ಎತ್ತರ ಹೊಡಿತೀನಿ ಪೂಜೆ.
ಟೈಮ್ ಆಗೈತೆ ತಡದಿ ಅಪ್ಪಾಜಿ. ಆಯ್ತು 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 ಆಯ್ತು.
ನೋಡ್ಕೊಂಬಿಡಿ, ಕೂದಲಲ್ಲಿ ಇದೆ ಲಾಸ್ಟು. ಓಡ್ ಮಾಡಿಸ್ತೀನಿ ಈಗ. ಕೂದಲ ನೋಡ್ಕೊಂಬಿಡಿ, ಇದೆ ಲಾಸ್ಟು. ಕಾವೇರಮ್ಮ, ಕೂದಲಲ್ಲಿ ಇದೆ ಲಾಸ್ಟು, ಇದೆ ಲಾಸ್ಟು.
ಸುದು ಬೋರ್ಡ್ ಮಾಡಿಸ್ಬೇಡ.
ಕೂದಲು ನೋಡ್ಕೊಂಬಿಡೋ ಮುಖನ. ಕೂದಲು ಯಾಕೆ ಮಾಡಿಸ್ತಿದ್ದೀನಿ ಅಂದರೆ ತಲೆಯೆಲ್ಲ ಸಿಗುರ್ಕೊಂಡಂಗೆ ಆಯ್ತೈತೆ, ಹಂಗಾಗಿ ಕೂದಲನ್ನ ತೆಗೆಸ್ಬಿಡೋಣ. ಮತ್ತೆ ಕೈಗೆ ಹಾಕ್ರೆ ಹಂಗೆ ಸಿಗ್ತಿದ್ದಾವೆ ಕೂದಲುಗಳು ಉದುರ್ಕೊಂಡು.
ಸುಮ್ಮನಿಲ್ಲ, ಮಾಡ್ಬೇಡ ಅದನ್ನ ಎಲ್ಲ.
ತನ್ನ ಮಗನಿಗೆ ಹೋಗಿ ಬಿಡಿಸೀನಿ.
ಹ್ಮ್. ಯಾಕೆ ಮಧ್ಯದಲ್ಲಿ ಯಾರನ್ನ ಬೇರೆಯವ್ರು ಕಿತ್ಕೊಂಡ್ಬಿಡ್ತಾರಂತ?
ಅವಾಗ ಆಟ ಪಾಠ ಏನೂ ಇರಲಿಲ್ಲ.
ಅವಾಗ ಆಟಗಳೆಲ್ಲಿತ್ತು? ಎತ್ತಿನ ಗಾಡಿ. ನಮ್ಮ ತಾತ ಹರ್ದಿ ಹೋಗೋರಲ್ಲ, ಮುಂದೆ ಇದೈತಲ್ಲ ಹನುಮಪುರ ಸರ್,
ಹ್ಞೂ
ಹನುಮಾಪುರ.
ಅಲ್ಲಿ ಗಂಟ ಹೋಗೋರು. ದಾರಿಲಿ ಏನೇನು ಕೊಟ್ರು ಹೊತ್ಕೊಂಡು ಹೊತ್ಕೊಂಡು ಹೋಗ್ಬಿಡೋರಂತೆ ಮನೆ ತಕ. ನಮ್ಮ ಮನೆ ತಕ. ನಾವು ಇಲ್ಲಿಂದ ಜಗ್ಗಿ ಅಂಗಡಿಗೆ ಹೋಗಲ್ಲ ನಾವು, ಅಷ್ಟು ಹೊತ್ಕೊಂಡು. ದೊಡ್ಡದು ಒಂದು ಚೀಲ, ಮನೆಯಿಂದ ಬರುವಾಗಲೇ ಚೀಲಗಳು ಎತ್ಕೊಂಡ್ ಬಂದ್ಬಿಡೋರಂತೆ.
ಹ್ಞೂ
ಆದರೆ ಒಳ್ಳೆ ಮನುಷ್ಯ ಬಿಡಿ.
ಹ್ಮ್.
ಆದರೆ ಕೈ ನಡುಗೆ ಬಂದ್ಬಿಡ್ತದೆ ಕೊನೆ ಕೊನೆಗೆ.
ಇನ್ನೇ 100 ವರ್ಷ ದಾಟಿದ್ರೆ ಕೈ ನೋವು ಬರ್ತದೆ, ಕೈ ನಡ್ಕ ಬರ್ದಲ್ಲ, ಇನ್ನೇನು ಬರ್ತದೆ? ಅವ್ರು 100 ವರ್ಷದ ಮೇಲೆ ಬದುಕಿದ್ರು.
ಹ್ಞೂ
ಹ್ಞೂ.
ಏನ್ 90 ವರ್ಷದಲ್ಲೂ ಕೆಲಸ ಮಾಡೋರೆ
ಮಾಡ್ಯಾರೆ.
ಹ್ಞೂ ಹ್ಞೂ
ಆರಾಮಾಗೆ, ಕನ್ನಡಕನೂ ಹಾಕೊಂಡಲೆ ಕೈ ನಡಗ್ದಲೆ ಕೆಲಸ ಮಾಡೋರು.
ಹ್ಞೂ.
ಯಪ್ಪ, ನಾವ್ ಅಲ್ಲಿ ಸುಮ್ನೆ ಕಟ್ಟಪ್ಪ.
ಯಾರ ಶಿಷ್ಯ ಹೆಂಗೈತ್ರ?
ರಾತ್ರಿ ರಾತ್ರಿ ಪುಸ್ತಕ.
ಅಲ್ಲಿ ಅಲ್ಲಿ ಯಾರ ಬರ್ತಾರಂತಲ್ಲ, ಬರಲ್ಲ.
ಬರ್ತ್ಡೇ. Birthday girl.
ಯಾಕ?
ಏನ್ ಸ್ಪೆಷಲ್?
ಏನ್ ಮಾಡ್ತೀಯ ಅಡ್ಗಿನ?
ನೀನ್ ಹೇಳ್ಬೇಕು, ನೀನ್ ಮಾಡ್ಸೋದು. ಏನ್ ಸ್ಪೆಷಲ್? ಕೇಕಾ? ಆಮೇಲೆ?
ಬಿರಿಯಾನಿ ಮಾಡ್ಸ್ಲಿ. ಹೇಳು ನಿಮ್ಮ ಮಮ್ಮಿಗೆ.
ಜಾಸ್ತಿ ಬಿರಿಯಾನಿ ಮಾಡಿಸ್ಬಿಟ್ರಿ. ಮಾಡಿಸ್ತೀವಿ.
ಮಾಡಿಸ್ತೀರಾ? ಚೆನ್ನಾಗ್ ಕಾಣಿಸ್ತದೆ.
ಏ, ಬರ್ತ್ಡೇ ಗರ್ಲ್ ತೋರ್ಸು, ವಿಶ್ ಮಾಡ್ತಾರೆ.
ಸಣ್ಣಗ ಚೆನ್ನಾಗ್ ಕಾಣಿಸ್ತೀಯ ಹೇಳು.
ಖುಷಿ ಖುಷಿ ಆಗ್ಬಿಡ್ತಲ್ಲ.
This is ice ಗಡ್ಡೆ ಇನ್ ವಾಟರ್. ತಲೆಗೆ ಬುಡ ಮಾಡಿಸ್ತೀನಿ.
ಮಾಡಿದೆಪ್ಪ, ಇಲ್ಲೇ ಮಾಡ್ತೀರೇನು?
ನೋಡಿ ಗಾಯ್ಸ್, ಹೆಂಗೆ ಕಾಣ್ತಿದ್ದೀನಿ. ಬೋರ್ಡ್ ಮಾಡಿಸ್ಬಿಟ್ಟೆ ಕೊನೆಗೂ. ತಲೆಯಲ್ಲಿ ಒಂಥರ ಶಿಗುರು ಗುಣಂಗೆ ಆಗ್ತಿತ್ತು, ಹಂಗಾಗಿ ಮಾಡಿಸ್ದೆ. ಎಷ್ಟು ಒಂದು 6 ತಿಂಗಳಾಗ್ಬೋದು ಕೂದಲು ಬರೋಕ್ಕೆ. ಇದರಲ್ಲೇ ಲಾಗಿನ ಮೇಲೆ ಟೋಪಿ, ಒಂಚ ಟೋಪಿ ತೊಗೊಂಬರ. ಟೋಪಿ ಹಾಕೊಂಡು ಹೆಂಗೆ ಕಾಣ್ತೀನಿ ಅಂತ ನೋಡಿ ಹಿಂಗೆ. This is ಟೋಪಿ. ಹಿಂಗೆ ಈ ಥರ ಕಾಣ್ತೀನಿ. ಇನ್ನೊಂದು ಶೇಪ್ ಟೋಪಿ. ಎಸ್, ಓಕೆನಾ? ಬಾಯ್. ಸ್ನೇಹಿತರೆ, ಇವತ್ತಿನ ಬೆಳಗಿನ ನಾಷ್ಟ ನೋಡಿ ಏನಂತ ತೋರಿಸ್ತೀನಿ. ಬೆಳಗಿನ ನಾಷ್ಟ ಬದನೆಕಾಯಿ ಪಲ್ಯ, ಬಿರಿಯಾನಿ, ಚಿಕನ್ನು, ರೊಟ್ಟಿ.
ಅವ್ನು ನೋಡಿ, ಅವ್ನು ಯಾವಾಗ ಹಾಕ ಬರೋನು ಒಂದು ಬ್ರ್ಯಾಂಡು ಹಂಗೆ ಹಿಂಗೆ ಅಂತ ಹೇಳೋನು.
ನೀರು ಚೇಂಜ್ ಆಗ್ಯಾವ.
ಜಾಸ್ತಿ ಬೆಂಗಳೂರಿಗೆ ಹೋಗ್ತಿದ್ದೀನಿ ಈಗ, ನಮ್ಮ friends ಕರೆದ ಅಂತ. ಮತ್ತೆ ಯಾವುದೋ ಒಂದು ಬುಕ್ ಬಿಟ್ಟು ಬಂದಿದ್ದೆ. ಮತ್ತು ಲಾಸ್ಟ್ ಟೈಮ್ chiken ಮಾಡೋಣ ಹಂಗೆ ಹಿಂಗೆ ಅಂತ ಕರೆದು, ಹಂಗಾಗಿ ಹಂಗೆ ನೆಲ್ಲಿಕಾಯಿ ಕಿತ್ಕೊಂಬರ್ಬೇಕಾಗಿತ್ತು. ಹಿಂಗಾಗಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಈಗ ಹೋಗ್ತೀನಿ. ನೆಕ್ಸ್ಟಲ್ಲಿ ಏನೇ ನಡೀತದೆ ಅಂತ ಅಲ್ಲಿ ತೋರಿಸ್ತೀನಿ. ಬೆಂಗಳೂರಿಗೆ ಇಷ್ಟೊಂದು ಜನ waiting.
I wish that I could cough out my emotions in a healthy manner and just become the right person that Actually matters. Every day I drive my car to my little job.
ಈಗ ಜಸ್ಟ್ ಕೊಟ್ಟಿಗೆಪಾಳ್ಯಕ್ಕೆ ಬಂದೆ. ಇನ್ನೇನು ಹಾಸ್ಟೆಲ್ ಹತ್ರ ಹೋಗ್ಬೇಕೀಗ. ಮತ್ತೆ ಸಿಗ್ತೀನಿ ನಿಮಗೆ. ಕಬ್ಬಿನ ಜ್ಯೂಸ್ ಹೆಂಗೆ ಕುಡಿಯೋದಂತ ತೋರಿಸ್ತೀನಿ ಬನ್ನಿ ಅಲ್ಲಿ. ಹಾಯ್ ಗಾಯ್ಸ್, ಮತ್ತೆ ನಾನು banglore University ಬಂದೆ. ಏನಕ್ಕೆ ಬಂದೆ ಅಂತ ಅವಲೇ ಅಲ್ಲಿ ಹೇಳಿದ್ದೆ ಹಿಂದಿನ ಕ್ಲಿಪ್ಪಲ್ಲಿ. ಜಸ್ಟ್ ಹೋಗ್ತಿದ್ದೆ ನೋಡಿ ಈಗ ನಡ್ಕೊಂಡು. ನೋಡಿ ವಾತಾವರಣ.
ಮಂತ್ರಿ ಅಪ್ಪ ಮಂತ್ರಿ ಮಂತ್ರಿ.
ದೇಶ್ ಮುಖ ತೋರ್ಸಪ್ಪ. ಈಗ ಜಸ್ಟ್ ಹಾಸ್ಟೆಲಿಗೆ ಬಂದಿದ್ದೇನೆ ವಾಪಸ್.
ಸಂಪಾದನೆ ಮಾಡೋದು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಹಾ, ಕಳ್ಸಯ್ಯ, ಕೊಡಯ್ಯ. ಒಂದ್ ಹಂಗೆ ಒಂದ್ ಆಯ್ ಮಾಡು. ಹ್ಮ್, ಇರು ಇರು ಇರು, ಹಂಗೆ ಎಸಿ ಒಂದು ಕಾಯ್ಸಿ ಹಿಡ್ಕೊ ಯಶವಂತು. ಏ, ಅದು ನೀನೇ ಹಿಡ್ಕೊಂಬೇಕದ್ನ. ಹಾ, ಹಂಗೆ ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಾ, ಇನ್ನೊಂದು ಎಸಿತಾನ ನೋಡು, ಹಿಡ್ಕೊ ಅಂತ. ಹಾ, ಇವಾಗ ನಾವು ನಕ್ಕನ ಅಂತ. ಸ್ನೇಹಿತರೆ ನೋಡಿ ಅಲ್ಲಿ ಸುದೀಪ ಮತ್ತೆ ಅರ್ಜುನು ಮ್ಯಾಲ್ ಬಿದ್ರ ಕಡ್ಡಿನ ಬಿಡ್ಸ್ಕೊಳಕ್ ಟ್ರೈ ಮಾಡ್ತಾ ಇದಾರೆ. ನೀನ್ ಹೇಳ, ನೀನ್ ಹೇಳ, ಎತ್ಕೊಳ್ರಿ ಈಗ. ನೋಡಿ ಇಬ್ರು ಹೆಂಗ ಅಲ್ಲಾಡಿಸ್ತಾ ಇದಾರೆ. ಹಾ, ನೋಡಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
Sitting in the basement apartment I rented with you.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಕಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಪಡಿಸು ಬೆಂಕಿ ಚೆಂಡಿನ.
ದಿಂಡ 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 ಫೇವ್ರೇಟ್ ಗುಂಡಿಗೆ.
ಲಿವರ್ ಕಡೆ ಅದು, ಗುಂಡಿಗೆ ಅಲ್ಲ.
ಸಾರಿ, ಲಿವರ್.
ಹಾಕಿದಿರ.
ಗಜ್ಜಿ ನಂಬರ್ 2. ನಾವು ಚಿಕನ್ನ ವೆರೈಟಿ ಟೈಪಲ್ಲಿ ಮಾಡ್ತೀವಿ. ಅದನ್ನ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟೇ ಸ್ಟಾರ್ಟಿಂಗ್ಗೆ ಮಸಾಲೆಗಳೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡ್ತೀವಿ. ಎಲ್ಲ ಮಸಾಲೆ ಎಲ್ಲ ಹೀರ್ಕೊಳುತ್ತೆ. ನೆಕ್ಸ್ಟು ಅದನ್ನ ಒಲೆ ಮೇಲೆ ಇಟ್ಬಿಡ್ತೀವಿ. ಆಮೇಲೆ ನೀರು ಹಾಕಿರ್ತೀವಿ. ತನ್ನ ತನ್ನ ಪಾಡಿಗೆ ಕುದೀತದೆ. ಶುಂಠಿ ಬೆಳ್ಳುಳ್ಳಿ ಅಷ್ಟು.
ಆಗುತ್ತೋ ಆಗಲ್ಲ.
ಆಯ್ತು, ಬಂದಿಲ್ಲ ಅಂದ್ರೆ ಕೇಳ್ರಿ. ಈ ಬೋಲಿ ಮಗ ಬರ್ಬೇಕು. ಜಾಗ ನೀನ್ ದೊಡ್ಡ ಕಾರಣ ಅಂತ ಪ್ರೂವ್ ಆಗೈತು. ನೀನ್ ದೊಡ್ಡ ಕಾರಣ ಅಂತ ಗೊತ್ತಾಗ್ತದೆ.
ತ್ಯಾಗವರು ಎಲ್ಲ ಮಸಾಲೆನ ಹಾಕ್ತಾವ್ರು ನೋಡಿ.
ಏಯ್ ಹಾಕ್ರೋ.
ಹಾಕು.
ಪೆಪ್ಪರ್ ಎಷ್ಟು
ಹಾಕೆಲ್ಲ, ಇನ್ನೇನು ಇದ್ದಿದ್ದೆ ಸ್ವಲ್ಪ ಅದು ಎಲ್ಲ.
ಇನ್ನ ಬೇಕು ಖಾರ.
ಬರುತ್ತೆ ಇನ್ನೊಂದು ಪ್ಯಾಕೆಟ್.
ಕಣ್ಣಿಗೆ ಯಾಕೆ ಹಾಕಂದ್ರ ನಿನಗೆ?
ಮಸಾಲೆ ಕಡಿಮೆ ಐತೆ. ನನ್ನ ಪ್ರಕಾರ ಸಾಕು.
ಬೇಜಾರಾಗಲ್ಲ ಅದೇ ತಾನೆ ನೀನು. ಜೋಕ್ ಆಗ್ಬೇಕು ಇಂಥವಾಗ.
ಹಾಕಿದ್ರೆ ಹೆಂಗ್ ನೋಡಿ ಇಲ್ಲಿ, ಪ್ರಕಾಶ ನೋಡಿ, ಇಷ್ಟ ಹಾಕಿದ್ರೆ ನೋಡಿ, ಇದು ಪ್ರಕಾಶ ನೋಡಿ, ಬೆಳಕು ಇದು ಇದು ನೋಡಿ ಬೆಳಕು.
ಶ್ರೇಯಸ್ ಬರೋದು ಲೇಟ್ ಆಗುತ್ತಂತೆ.
ಹಾಕಿಲ್ಲ, ಈಗ ಹಾಕ್ತೀನಿ. ಪೂರ್ತಿ ಹಾಕ್ಬೇಕು ನನಗೆ.
ಹಾಕಿ ಇನ್ನೊಂದು ಹಿಡಿ.
ಇನ್ನೊಂದು ಎಷ್ಟು ಉಳಿದಿರೋದು? ಹಾಕ್ಲ ಪೂರ್ತಿ?
ಹ್ಞೂ.
ಮತ್ತೆ ನಾಳೆ ಕುಡಿಯೋಕೆ.
ಓಂ ಶುಕ್ಲಾಂ ಭದ್ರಂ ವಿಷ್ಣುಂ.
ಬನ್ನಿ friends, ಫಸ್ಟ್ ಮೊಟ್ಟೆ ತಿನ್ನೋಣ, ಆಮೇಲೆ chiken ತಿನ್ನೋಣ.
ಅದು ಆಗ್ಬೇಡ ಜಾಗ ಅದು. ಅದು ಕ್ಷಣಿಕ ಸುಖ ಜಾಗ ಅದು. ಕ್ಷಣಿಕ ಸುಖ ಕೊಡೋದೆಲ್ಲ ಹಾನಿಕಾರಕ ಗೊತ್ತಾ?
chiken ಜೊತೆ ಒಳ್ಳೆ ಟೇಸ್ಟ್ ಬರಕತ್ತಿದೆ,
ಹಾಂ ಹಾಂ.
ಒಳ್ಳೆ ಟೇಸ್ಟ್ ಬರಕತ್ತಿತ್ತು ಬಿಡು.
PVM fighter director.
We have player 1 6.
4
Parota ಹೆಂಗ್ ಮಾಡೋದು? ಅಲ್ಲ, ಮನೆ ಬಳೆ.
ಒಳಗಡೆ ಹೋದೆ ತುಂಬ ಕಣ್ಣಲ್ಲೆಲ್ಲ ನೀರು.
4 1 in the over.
Rice ರೆಡಿಯಾಗಿದೆ. ಈ ರೈಸು ನೆಕ್ಸ್ಟು parota ಜೊತೆಗೆ ತೊಗೊಬೇಕು. parota ರೆಡಿಮೇಡ್ ಸಿಗ್ತಾವೆ parota. ಆ ರೆಡಿಮೇಡ್ parota ನ ತೊಗೊಂಬಂದು ತಿನ್ನಬೇಕು. ಅದು 10 ರೂಪಾಯಿಗೆ ಒಂದು ಐತಂತೆ. ನೋಡೋಣ, ಅಲ್ಲಿ ತೊಗೊಂಬಂದು ಅದು ನೆಕ್ಸ್ಟ್ ತೋರಿಸ್ತೀನಿ. ಆದರೆ ನೋಡಿ ಗೈಸ್, chiken ರೆಡಿ ಆಗೈತೆ ಈಗ. ಈಗ ನೆಕ್ಸ್ಟು ತಿನ್ನೋದೇ ಈಗ ತೋರಿಸ್ತೀನಿ ನೋಡಿ. ಈ ಥರ ಐತೆ, ಹಂಗೆ ಫೀಲ್ ಮಾಡ್ಕೊಂಬಿಡಿ ನೀವು.
ಏನಾಗತ್ತೆ ಗೊತ್ತಾ?
ನಿಂಬೆಹಣ್ಣು ಅದ್ರಾಗ ಹಿಂಡಿ ಮೇಡಮ್ ಇರಮಯ್ಯ ಒಬ್ಬೊಬ್ರಿಗೆ ಕೊಡಕ್ಕಾಗಲ್ಲ.
ಬೇಡ ಬೇಡ, ಹೋಯ್ ನಿಮ್ಮನೆ ಅಷ್ಟೇ ಬಿಟ್ಬಿಡು, ತಿರ್ಸಕ್ ಹೋಗ್ಬೇಡ.
ನಿಂಬೆಹಣ್ಣು ಇನ್ನೊಮ್ಮೆ ಅದ್ರಾಗ.
ಬಿಡು, ಅನ್ನದಾಗ ಹೆಂಗ ಉಪ್ಪಿಲ್ಲ.
ಹಾಂ.
ಇಲ್ಲ ಒಂದ ಹಾಕ್ದೆ ಆಮೇಲೆ.
ಹೌದಾ ಸುಲ್ಕಂತರ.
5:30 ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.